ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪೊಲೀಸ್ ಠಾಣೆಯ ಪೊಲೀಸ್ ಇಲಾಖೆ ಸಿಬ್ಬಂದಿಗಳಾದ ಪಿ ಎಸ್ ಐ ಸಾಗರ್, ಸಿಬ್ಬಂದಿಗಳಾದ ಬಸವರಾಜ್, ನಾಗರಾಜ್, ಚಾಮರಾಜ್ ರೆಡ್ಡಿ, ರಮೇಶ್, ನಾಗಭೂಷಣ್, ರೇವಣಸಿದ್ದಪ್ಪ, ಮಾರಪ್ಪ, ವೆಂಕಟೇಶ್, ಸಿಪಿಐ ಶ್ರೀನಿವಾಸರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ P S I Manjunath Swamy, P S I Shrimati Asha, ದಫೇದಾರರಾದ ಆನಂದ್, ಸಿಬ್ಬಂದಿಗಳಾದ ಶ್ರೀಮತಿ ಮಧುರಾ, ಇನ್ನು ಮುಂತಾದ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅಧಿಕಾರಿ ಪಿ ಎಸ್ ಐ ಅವರಾದ ಸಾಗರ್ ಸಾಗರ್ ಸರ್ ಮತ್ತು ಮತ್ತು ನಮ್ಮ ಠಾಣಾ ಸಿಬ್ಬಂದಿಗಳ ಬೇರೆ ಕಡೆ ವರ್ಗಾವಣೆ ಆಗಿದ್ದ ಸಂಬಂಧ ಇವ- ಈ ದಿನ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿದ್ದೀವಿ. ಇಲ್ಲಿ ಎಲ್ಲರೂ ತಾವು ಎಲ್ಲ ಪತ್ರಿಕಾ ಮಿತ್ರರು.
ವರ್ಗಾವಣೆ ಅನ್ನೋದೊಂದು ಆ, ನಮ್ಮ ಈ ಪೊಲೀಸ್ ಇಲಾಖೆಯಲ್ಲಿ ಅದು ಅಚ್ಚಳಿಯದ ಪದ. ವರ್ಗಾವಣೆ ಇದು ಯಾರೇ ಆದ್ರೂ ಒಂದು ಸ್ಥಳದಲ್ಲಿ ಐದು ವರ್ಷ ಅಷ್ಟೇ ಸೀಮಿತ ಅಂತ ಹೇಳಿ ನಮ್ಮನ್ನ ಈ ಸ್ಟೇಷನ್ ಇಂದ ಇನ್ನೊಂದು ಸ್ಟೇಷನ್ಗೆ ವರ್ಗಾವಣೆ ಮಾಡ್ತಾರೆ.
ಈ ದಿನ ಜಗಳೂರು ಪೊಲೀಸ್ ಠಾಣೆಯಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ಕರ್ತವ್ಯವನ್ನು ನಿರ್ವಹಿಸಿ ಕಾಗಿನೆಲೆ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡಂತಹ P S I Sagar sir ಅವರಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೂ ಈ ದಿನ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿರ್ತೀವಿ.
ಜೊತೆಲಿದ್ದವರು ಸಹ ನಮ್ಗೆ ಕೆಲಸ ಮಾಡ್ತಿದ್ದಾಗ ಜೊತೆಲಿದ್ದವ್ರು ಸಹ ಟ್ರಾನ್ಸ್ಫರ್ ಆದರೆ ಅಷ್ಟೇ ನಮಗೆ ನೋವಾಗುತ್ತೆ. ಅದರಲ್ಲೂ ಸಾಗರ್ ಸಾರಿಗೆ ಇದ್ದಾಗ ಹೆಚ್ಚು ಲಾಭ ತೊಗೊಂಡೋಳೆ ನಾನು ಅನಿಸುತ್ತೆ. ತುಂಬ ಏನು ಯಾವುದೇ ನನಗೆ ಒಂದು ನನ್ನ ಅವರ ಅನುಪಸ್ಥಿತಿಲಿ ನಾನು ಸಹ ಏನಾದ್ರು ವರ್ಕ್ ಇದ್ರೂ ನಾನು ಜ ಬೇಗ ಫೋನ್ ಮಾಡ್ತೀನಿ ಸಾಗರ್ ಸರ್ಗೆ. ಸಾಗರ್ ಸರ್ ಸರ್ ಇದೆ ಇಂಥದ್ದು ಇದೆಯಂತೆ, ಆಯಿತು ಮೇಡಮ್ ನೋಡ್ತೀನಿ, ಆಯಿತು ಮೇಡಮ್ ನೋಡ್ತೀನಿ, ಅವ್ರು ಇಷ್ಟೇ ಅಂತ ಇದ್ರು.
ಬರ್ಬೇಕಾದ್ರೆ ಸಿಬ್ಬಂದಿ ಹಾಗೆ ಹೀಗೆ ಅಂತ ಭಾಳ ಹೇಳಿದರು. ಇಲ್ಲ, ವರ್ಕ್ ತುಂಬ ಭಾಳ ಪೆಂಡಿಂಗ್ ಇತ್ತು. ಇಲ್ಲಿ ಬಂದ ನಾ ಬಂದಾಗ ಪೆಂಡಿಂಗ್ ಭಾಳ ಇತ್ತು. ನಾನು ಬಂದೆ, ಬಂದು ಒಂದು ಮೂರು ತಿಂಗಳಾಯಿತು. ಮೂರು ತಿಂಗಳಾಯ್ತು, ಒಂದು ಹೆಚ್ಚು ಕಡಿಮೆ ಒಂದು ಐದುನೂರು ಮೇಲೆ ಇದು ಕೇಸ್ ಇತ್ತು. ಅಷ್ಟೊತ್ತಿಗೆ ಸಾಹೇಬರು ಬಂದರು. ಸಾಹೇಬರು ಒಂದು ದೊಡ್ಡ ಸಾಥ್ ಕೊಟ್ಟರು. ಕೇಸ್ ಹಂಗಾಯ್ತು, ಜನ ಅಡ್ಡಾಡ್ತಿದ್ರು. ಜನಕ್ಕೆ ಏನಪ್ಪ, ನಾವು ಕೇಸು ಸರಿಯಾಗಿ ಮಾಡಬೇಕು, ಕೋರ್ಟಿಗೆ ಇನ್ ಟೈಮ್ನಾಗ ಕೊಟ್ಟರೆ ಪಾಪ ಒಳ್ಳೇದಾಕತ್ತೆ ಅವ್ರಿಗೆ. ಕೇಸ್ ಕೊಟ್ಟು ಒಂದು ವರ್ಷ ಎರಡು ವರ್ಷ ಮಟ್ಟ ನಮ್ಮ ಕೇಸ್ ಏನಂತ ಗೊತ್ತಾಗಲ್ಲ ಅವ್ರಿಗೆ. ಮೂರು ತಿಂಗಳಿಗೆ ಎರಡು ತಿಂಗಳಿಗೆ ನಾವು ಲಘುನ ಕೊಟ್ಬಿಟ್ರೆ, ಪಾಪ ಚಾರ್ಜ್ ಕೊಟ್ಬಿಟ್ರೆ ಅದೇನಾದ್ರೂ ಬಗೆಹರಿಸಿ ಅಂತಾರೆ ಅವರು. ನಾವು ಹಂಗೆ ಕೇಸ್ ಮಾಡೋದು, ಹಂಗೆ ಬಗೆಯೋದು, ಈ ರೀತಿ ಮೊದಲೇನ ಹಿಂದೆ ಮಾಡ್ತಿದ್ರು. ಈಗ ನಮ್ಮ ಸಾಹೇಬ್ರು ಸಿನಿಮಾ ಸಾಹೇಬ್ರು ಬಂದರು, ಎಲ್ಲ ರೀತಿಯಿಂದ ವ್ಯವಸ್ಥೆ ಸರಿ ಆಯಿತು. ಆಮೇಲೆ ಇಲ್ಲಿ ಬರ್ಬೇಕು, ನಾವು ಪುಣ್ಯ ಮಾಡಿರ್ಬೋದು. ಈ ಜಗಳೂರಿಗೆ ಬಂದೆ ನಾನು, ಇಲ್ಲಿ ಜನ ಮುಗ್ಧರು. ಟೋಟಲಿ ಹೇಳ್ಬೇಕಂದ್ರೆ ಎಲ್ಲರೂ ಮುಗ್ಧರು, ಇಲ್ಲಿ ಜನ ಮುಗ್ಧರು. ನಾವೇನು ಹೇಳಿದ್ದು ಕೇಳ್ತಾರೆ ಪಾಪ. ಆಮೇಲೆ ಕಾಯ್ದೆ ಕಾನೂನು ಬಗ್ಗೆ ತಿಳಿ ಹೇಳಿದ್ ಕೇಳ್ತಾರೆ. ಆಯ್ತು ಸ್ವಾಮಿ, ಬೇಡ, ಎಫ್ I R ಬೇಡ ಬಿಡ್ರಿ, ನಾವು ಸರಿ ಮಾಡ್ಕೊಂತೀವಿ. ಎಫ್ I R ಇಂದ ನಾವು ಏನೋ ಮಾಡೋಕ್ಕಾಗಲ್ಲ. ಈಗ ಆಸ್ಪತ್ರೆಗೆ ಹೋದಾಗ ಇಂಜೆಕ್ಷನ್ ಇಂದ ಆಪರೇಷನ್ ಇಂದ ಪರಿಣಾಮ ಅಲ್ಲ, ಗುಳಿಗೆ ಕೊಟ್ಟು ಆರಾಮಾಗುತ್ತೆ, ಗುಳಿಗೆಯಿಂದ ಆರಾಮಾಗ್ತಾವೆ ಕೆಲವೊಂದು.
ಇನ್ನೂರ ಇಪ್ಪತ್ತಾರು ಕೇಸಲ್ಲಿ ಬರೀ ಕೇವಲ ಇಪ್ಪತ್ತೊಂದು ಕೇಸ್ ಮಾತ್ರ ಅವ್ರು ಬಾಕಿ ಇಟ್ಟಿದ್ದಾರೆ. ಈ ಸ್ಟ್ಯಾಟಿಕಲ್ ಫಿಗರ್ಸು ಇಲ್ಲಿವರೆಗೆ ಕೆಲಸ ಮಾಡಿದಂಥ ಯಾವುದಾದ್ರೂ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಬಂದು ನಾನು ಇನ್ನೂರ ಇಪ್ಪತ್ತಾರು ಕೇಸ್ ಮಾಡಿದ್ದೀನಿ ಸರ್, ಬರೀ ಇಪ್ಪತ್ತೊಂದು ಬಾಕಿ ಇಟ್ಟಿದ್ದೀನಿ ಅಂತೇಳಿ ನೇರವಾಗಿ ಅವರಿಗೆ ಚಾಲೆಂಜ್ ಕೊಡ್ತೀನಿ, ಹೇಳಲಿಕ್ಕೆ ಅವಕಾಶ ಇದ್ದರೆ. ಇದು ಅವರ ಕರ್ತವ್ಯದ ಪ್ರಜ್ಞೆ ತೋರಿಸುತ್ತೆ. ಇನ್ನೂರ ಇಪ್ಪತ್ತಾರು.